Chikkaballapur ನಗರದ ಆರನೇ ವಾರ್ಡ್ ದಿನ್ನೆಹೊಸಹಳ್ಳಿ ರಸ್ತೆ ಕೊಳಗೇರಿ ನಿವಾಸಿಗಳಿಗೆ ಶೌಚಾಲಯ ನಿರ್ಮಾಣಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ಅಂದ್ರೆ ಕೇವಲ ಎಂಜಿ ರಸ್ತೆ, ಬಿಬಿ ರಸ್ತೆ ಮಾತ್ರವಲ್ಲ, ನಗರದಿಂದ ಹೊರಭಾಗಕ್ಕೆ ಸಂಚರಿಸುವ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಯಾಗಬೇಕಿದೆ. ಅದಕ್ಕಾಗಿ ನಾನು ಮುಸ್ಟೂರು, ದಿನ್ನೆಹೊಸಹಳ್ಳಿ ಮತ್ತು ವಾಪಸಂದ್ರಕ್ಕೆ ಹೋಗುವ ರಸ್ತೆಗಳ ಡಾಂಬರೀಕರಣಕ್ಕಾಗಿ ಹತ್ತು ಕೋಟಿ ರೂಪಾಯಿಗಳ ಅನುದಾನ ಅವಶ್ಯಕವಾಗಿದೆ.
ಅಲ್ಲಿ ಕನೆಕ್ಟಿಂಗ್ ರೋಡ್ಸು ಮುಷ್ಟೂರು ರಸ್ತೆ ಕಳೆದ ಏಳೆಂಟು ವರ್ಷದಿಂದ ಆಗಿಲ್ಲ. ಆ ಮುಷ್ಟೂರು ಕೆರೆ ಎಂಡ್ವರೆಗೂ ರಸ್ತೆ ಆಗಬೇಕಾಗಿದೆ. ಮತ್ತು ವಾಪ್ಸಂದ್ರದ್ದು ಆ ಡೆಡ್ ಎಂಡ್ವರೆಗೂ ಮತ್ತು ಲೆಫ್ಟ್ವರೆಗೂ ರಸ್ತೆ ಆಗಬೇಕಾಗಿದೆ, ತುಂಬ ಕೆಟ್ಟಿದೆ. ಮತ್ತು ಹಾಗೆ ಬಂದರೆ ಇನ್ನೊಂದು ರಸ್ತೆ ಯಾವ್ದು, ದಿನ್ನೆ ಹೊಸಳ್ಳಿ ರೋಡು ಒಂದು ಆರುನೂರು ಮೀಟ್ರ್ ಇದೆ, ಅದು ಹಾಗೇ ಇಲ್ಲ. ಈ ಮೂರು ರಸ್ತೆ. ಮತ್ತು ಈಗ ಇವತ್ತು ಒಂದು ವಾರ್ಡಿಗೆ ಬಂದಿದ್ವಿ. ಆ ವಾರ್ಡಲ್ಲಿ ಆಲ್ಮೋಸ್ಟ್ ಆಲು ಒಂದು ನೂರು ಮನೆಗೆ ಸ್ವಲ್ಪ ವಾಶ್ರೂಮ್ನ ಟಾಯ್ಲೆಟ್ನ ಕೊರತೆ ಇತ್ತು. ಸೊ ಇಮಿಡಿಯೇಟಾಗಿ ಈಗಲೇ ನಗರಸಭೆಯವ್ರನ್ನ ಮಾತಾಡಿ ನಮ್ಮ ಮೋಲ್ಡ್ ವೆಂಕಟೇಶನ್ ಅವರು, ಈ ವಾರ್ಡಿನ ಹಿರಿಯ ಮುಖಂಡರು, ನಾಳೆ ಬೆಳಗ್ಗೆ ಆರು ಟಾಯ್ಲೆಟ್ಸು, ಮೂರು ಜೆಂಟ್ಸ್ಗೆ ಮೂರು ಲೇಡೀಸ್ಗೆ ಟಾಯ್ಲೆಟ್ಸ್ ಕಟ್ತಿದ್ದೀವಿ. ಒಂದು ಹದಿನೈದು ಇಪ್ಪತ್ತು ಲಕ್ಷ ಇದರಲ್ಲಿ ಇಮಿಡಿಯೇಟಾಗಿ ಈಗಾಗಲೇ ಗುದ್ಲಿ ಪೂಜೆನೂ ಮಾಡಿದೆ. ನಂತರ ನಾಳೆ ನಾಳಿದ್ದಲ್ಲಿ ಅದು ಪ್ರೋಸೆಸ್ ಮಾಡಿ ಮಾಡ್ತೀವಿ.
ಅದನ್ನು ತಂದು ಒಂದು ತಿಂಗಳಲ್ಲಿ ಶಂಕುಸ್ಥಾಪನೆ ನೆರವೇರಿಸುತ್ತೇನೆ. ಏಳೆಂಟು ವರ್ಷಗಳಿಂದ ರಸ್ತೆಗಳ ಅಭಿವೃದ್ಧಿಯೇ ಆಗಿಲ್ಲ. ಇದರ ಜೊತೆಗೆ ನಗರದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಭಿವೃದ್ಧಿಗೂ ಉಸ್ತುವಾರಿ ಸಚಿವರ ಅನುದಾನದಲ್ಲಿ ಆರು ಕೋಟಿ, ಮಹಿಳಾ ಕಾಲೇಜು ಅಭಿವೃದ್ಧಿಗೆ ನಾಲ್ಕು ಕೋಟಿ ಸೇರಿ ಹತ್ತು ಕೋಟಿಯಲ್ಲಿ ಎರಡು ಕಾಲೇಜುಗಳನ್ನು ಹೈಟೆಕ್ ಕಾಲೇಜುಗಳನ್ನಾಗಿ ನಿರ್ಮಾಣಕ್ಕೆ ಮಾತುಕತೆ ನಡೆಸಲಾಗಿದೆ. ಅದಕ್ಕೆ ಸಚಿವರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದರು.
ಸರ್, ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ ಎಮ್ ಸಿ ಸುಧಾಕರ್ ಸಾಹೇಬರು ಚಿಕ್ಕಬಳ್ಳಾಪುರ ಮುನ್ಸಿಪಲ್ ಕಾಲೇಜಿಗೆ ಆರು ಕೋಟಿ ಕೊಟ್ಟಿದ್ದಾರೆ. ಆರು ಕೋಟಿಯಲ್ಲಿ ಮೇಲ್ಗಡೆ ಒಂದು ರೌಂಡ್ ಒಂದು ಹತ್ತು ರೂಮ್ ಹಾಕ್ತೀವಿ, ಮತ್ತು ಲೆಫ್ಟಲ್ಲಿ ಜಿ ಪ್ಲಸ್ ತ್ರೀ ಕಟ್ತಾ ಇದ್ದೀವಿ. ಮುನ್ಸಿಪಲ್ ಕಾಲೇಜಲ್ಲಿ ಲೆಫ್ಟಲ್ಲಿ ಜಿ ಪ್ಲಸ್ ತ್ರೀ ಕಟ್ತಿದ್ದೀವಿ, ಗ್ರೌಂಡಲ್ಲಿ ಒಂದು ಜಿಮ್ ಕಟ್ತಿದ್ದೀವಿ, ಒಂದು ಲೈಬ್ರರಿ ಕಟ್ತಿದ್ದೀವಿ. ಅಂದರೆ ಸರ್ಕಾರಿ ಡಿಗ್ರಿ ಕಾಲೇಜನ್ನ ಹೈಟೆಕ್ ಥರ ಮಾಡಬೇಕು ಅಂತ. ಮತ್ತು ಇನ್ನೊಂದು ನಾಲ್ಕು ಕೋಟಿ ವುಮೆನ್ಸ್ ಕಾಲೇಜಿಗೆ ತಂದಿದ್ದೀವಿ. ಈಗ ಅದು ಪ್ಲ್ಯಾನ್ ನಡೀತಿದೆ. ಆಲ್ರೆಡಿ ಹತ್ತು ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಇದು ನಿನ್ನೆ ತಲೆ ತಲೆ ಬಾಯ್ ಬಾಯ್ ಬಡ್ಕೊತಿದ್ರಲ್ಲ ಚಿಂತಾಮಣಿ ಮಾಜಿ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿಯವರು ಗಮನಿಸಬೇಕು. ಸಂಸದರು ಅದೇನೋ ಸಾಕ್ಷಿ ಗುಡ್ಡೆ ಬಗ್ಗೆ ಬಾಯ್ ಬಡ್ಕೊತಾ ಇದ್ರು ನಿನ್ನೆ. ಸೊ ಬರೀ ಹತ್ತು ಕೋಟಿ ಮುನ್ಸಿಪಲ್ ಕಾಲೇಜ್ಗೆ, ವುಮೆನ್ಸ್ ಕಾಲೇಜಿಗೆ ಕೊಟ್ಟಿದ್ದಾರೆ. ಯು ಜಿ ಡಿಗೆ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಇದು ನಾವೇ ತಂದಿದ್ದ ಅನುದಾನ.
ಈ ವೇಳೆ ಕಾಂಗ್ರೆಸ್ ಮುಖಂಡರು ಸುಧಾ ವೆಂಕಟೇಶ್, ಓಲ್ಡ್ ವೆಂಕಟೇಶ್, ಶಾಹಿದ್ ನಾರಾಯಣಸ್ವಾಮಿ, ರಾಜಣ್ಣ, ವಿನಯ್ ಬಂಗಾರಿ ಇನ್ನಿತರರು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ K S Narayanaswamy, E news TV, Chikkaballapur.